ಅಂಗಡಿ ಕಾರ್ ಎಲ್ಲ ಬರಬೇಕು. ಅಂಗಡಿ ಕಾರ್ ನಿಂತು ನೋಡ್ಬೇಡ್ರಿ, ಹೋರಾಟಕ್ಕೆ ಬರ್ರಿ. ಇಲ್ಲಾಂದ್ರೆ ನಿಮ್ಮ ಮಕ್ಕಳ ಮರಿ ಭವಿಷ್ಯ ಐತಿ. ದಯಮಾಡಿ ಬರ್ರಿ.
ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಶರಾವತಿ ನದಿ ಸಮುದ್ರಕ್ಕೆ ಸೇರ್ತಕ್ಕಂಥ ಸ್ಥಳ ಗೇರ್ಸೊಪ್ಪದಿಂದ ಮುಂದೆ, ಅದಕ್ಕಿಂತ ಹಿಂಭಾಗದಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಇದೆ.
ಮಾಡಿ. ಸೊ ಹಾಗಾಗಿ ಇನ್ನೂ ಹಲವಾರು ಪರ್ಯಾಯ ಮಾರ್ಗಗಳು ಬಂದಿದೆ. ಗ್ರಿಡ್ ಸರ್ಕ್ಯೂಟ್, ಸ್ಮಾರ್ಟ್ ಗ್ರಿಡ್ ಅಂತ ಈಗ ಹೊಸ ತಂತ್ರಜ್ಞಾನ ಬಂದಿದೆ. ಅಂದ್ರೆ ಬೇರೆ ಬೇರೆ ಒಂದು ಊರಲ್ಲಿರೋ ಎಲ್ಲಾ ಬ್ಯಾಟ್ರಿಗಳನ್ನ ಲಿಂಕ್ ಮಾಡಿ, ಯಾರಿಗೋ ಒಬ್ರು ಡಿಮ್ಯಾಂಡ್ ಇರುತ್ತೆ, ಇನ್ಯಾರಿಗೋ ಸ್ಟೋರ್ ಆಗಿರುತ್ತೆ, ಅವ್ರದ್ದು ಇವ್ರಿಗೆ ಕೊಡೋದು ಅಂತ ವ್ಯವಸ್ಥೆಗಳು ಬಂದಿದೆ.
ಅನೇಕ ಜಲಜೀವಿಗಳು, ವನ್ಯಜೀವಿಗಳು ವಾಸಿಸ್ತಕ್ಕಂತಹ ಒಂದು ಅಪರೂಪದ ಮಲೆನಾಡಿನ ವನ್ಯಧಾಮ ಹಾಗೂ ಪ್ರಕೃತಿದತ್ತವಾಗಿ ಬಂದಂತಹ ವಿಶಾಲವಾದ ಒಂದು ಪ್ರದೇಶ ಸಾಗರ.
ಅದನ್ನ ಮಾಡಿ ಹೀಗೆ ಯಾವುದೇ ಪರಿಸರಕ್ಕೆ ಹಾನಿ ಇಲ್ಲದೆ ಇರುವಂತದ್ದು, ಜನಗಳಿಗೆ ಒಪ್ಲಬ್ಧ ಇರುವಂತಹ ಯೋಜನೆಗಳು, ಪರ್ಯಾಯ ಮಾರ್ಗಗಳು ಬೇಕಾಗಿರ್ತದೆ. ಅದು ಆರ್ಥಿಕವಾಗಿಯೂ ಲಾಭ ಆಗುವಂತದ್ದಿದೆ, ಸರ್ಕಾರಕ್ಕೆ ಯಾವುದೇ ಖರ್ಚಿಲ್ಲದೆ ಇರುವಂತದ್ದಿದೆ.
ಈ ಗುಡ್ಡಗಾಡು ಹಾಗೂ ಪಶ್ಚಿಮ ಘಟ್ಟಗಳ ನಡುವೆ ಮಲೆನಾಡಿನ ಭೂಮಿ.
ಅದನ್ನು ಮಾಡಿ ಅಂತ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ.
ಈ ಮಲೆನಾಡಿನಲ್ಲಿ ಈ ಹಿಂದೆ ಹಿರೇಭಾಸ್ಕರ್ ಡ್ಯಾಮ್ ಹಾಗೂ ಲಿಂಗನಮಕ್ಕಿ ಡ್ಯಾಮನ್ನು ಕಟ್ಟಿ ಇಡೀ ರಾಜ್ಯಕ್ಕೆ ವಿದ್ಯುತ್ತನ್ನು 80% ಭಾಗ ವಿದ್ಯುತ್ತನ್ನು ಉತ್ಪತ್ತಿ ಮಾಡಿ ಇಡೀ ರಾಜ್ಯಕ್ಕೆ ಉಪಯೋಗಿಸ್ತಾ ಇದ್ದಿದ್ದು ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥದ್ದು.
ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಈಗಲೂ ಕೂಡ ಅತಿ ಹೆಚ್ಚು ರಾಜ್ಯದ ವಿದ್ಯುತ್ ಬಳಕೆಯನ್ನು ನೀಗಿಸುವಲ್ಲಿ ಯಶಸ್ವಿಯಾಗಿರೋದು ಲಿಂಗನಮಕ್ಕಿ ಡ್ಯಾಮಿಂದ, ಶರಾವತಿ ಪ್ರಾಧಿಕಾರ ನದಿ ಇದರಿಂದ. ಈಗ ಮತ್ತೊಮ್ಮೆ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂಥೇಳಿ ಸಾವಿರಾರು ಕೋಟಿ ರೂಪಾಯಿಯ ಯೋಜನೆಯನ್ನು ರೂಪಿಸಿ DPR ಅನ್ನು ಮಾಡಿ ಈಗ ಕಾರ್ಯಗತಗೊಳಿಸಲಿಕ್ಕೆ ಆಂಧ್ರದ ರೆಡ್ಡಿಯೊಬ್ಬರಿಗೆ ಟೆಂಡರನ್ನು ನೀಡಿರ್ತಕ್ಕಂಥದ್ದು ತಿಳಿದು ಬಂದಿದೆ. ಇದು ಅವೈಜ್ಞಾನಿಕ ಕ್ರಮ ಅಂಥೇಳಿ ಈ ಭಾಗದ ಎಲ್ಲ ರೈತಾಪಿ ಸಮೂಹ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಜನರು ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು ಮನಗಂಡು ಸರ್ಕಾರ ಕೂಡಲೇ ಈ ಯೋಜನೆಯನ್ನು ಹಿಂಪಡಿಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನೋಡಿ, ಇದು ಬಹಳ ದಿನದಿಂದ ಮುನ್ನೆಲೆಗೆ ಬರ್ತಾ ಇರ್ತಕ್ಕಂಥ ಒಂದು ಅಪ್ರಸ್ತುತ, ಅವೈಜ್ಞಾನಿಕ, ಅವಾಸ್ತವಿಕ ಶರಾವತಿ ಪಂಪ್ ಸ್ಟೋರ್ ಯೋಜನೆಯನ್ನ ಸರ್ಕಾರ ಗುತ್ತಿಗೆದಾರರ ಮಾಫಿಯಾಕ್ಕೆ ಮಣಿದು ಇಲ್ಲಿ ಜನರ ಮೇಲೆ, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಜನರ ಮೇಲೆ ಹೇರ್ಲಿಕ್ಕೆ ಹೊಂಟಿದೆ.
ಯಾವುದೇ ಪರಿಸರ ನಾಶ ಆಗೋದಿಲ್ಲ. ಅಂಥದಕ್ಕೆ ಸರ್ಕಾರ ಬಹುಶಃ ಈ ದುಡ್ಡನ್ನು ಅದಕ್ಕೆ ಕೊಟ್ಟರೆ ಸರ್ಕಾರ ಬಹುಶಃ ಇದು 2ರಷ್ಟು ವಿದ್ಯುತ್ತನ್ನ ಮಾಡ್ಕೊಳ್ಬೋದು ಬೆಳಿಗ್ಗೆ. ಸರ್ಕಾರ ಆ ತರ ಯೋಚನೆಯನ್ನು ಮಾಡಬೇಕು. ಒಂದು ಪರಿಸರ ಹಾಳು ಮಾಡ್ತಾ ಇದೆ, ಎರಡನೆಯದು ತನ್ನ ಜೀವನವನ್ನೇ ನಂಬಿಕೊಂಡಿರ್ತಕ್ಕಂಥ ಅನೇಕ ಜಮೀನುಗಳನ್ನ ರೈತರು ಕಳ್ಕೊಳ್ಬೇಕಾಗ್ತದೆ.
ಇದರಿಂದ ಲಕ್ಷಾಂತರ ರೈತರ ಬದುಕು ನಾಶ ಆಗ್ತದೆ, ಅವರ ಬೆಳೆಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗ್ತದೆ. ಹವಾಗುಣ ತುರ್ತು ಪರಿಸ್ಥಿತಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಥರ ಪರಿಸರಕ್ಕೆ ಮಾರಕವಾದ ಯೋಜನೆಗಳನ್ನು ಜಾರಿ ಮಾಡ್ತಕ್ಕಂಥದ್ದು ಎಂದಿಗೂ ಬುದ್ಧಿವಂತಿಕೆ ಅಂತ ಅನ್ಸ್ಕೊಳೋದಿಲ್ಲ, ಇದು ನಿರ್ದಯಿ ಅಂತ ಅನ್ಸ್ಕೊಳ್ಳುತ್ತೆ, ಇದು ದೌರ್ಜನ್ಯದ ಯೋಜನೆ ಆಗುತ್ತೆ.
ಹಾಗಾಗಿ ನಾವು ಈ ಒಂದು ಶರಾವತಿ ಏನ್ ಪಂಪ್ ಸ್ಟೋರೇಜ್ ಇದೆ, ಇದರ ಕಾರ್ಯವನ್ನ ನಾವು ವಿರೋಧಿಸ್ತೀವಿ. ಈಗಾಗಲೇ ಗುರೂಜಿಯವರು ಹೇಳಿದಾಗೆ ಇದರ ಸಂಪೂರ್ಣ ಕೈ ಬಿಡೋ ತನಕ ಸಾಗರ ಪ್ರಾಂತ ಅಡಿಕೆ ಬೆಳೆಗಾರ ಸಂಘ ಇದು ಸಹ ಪ್ರತಿಭಟನೆಗೆ ತಮ್ಮ ಜೊತೆಗೆ ಕೈ ಜೋಡಿಸ್ತದೆ.
ಹಾಗಾಗಿ ಸರ್ಕಾರ ಈ ಸಾರ್ವಜನಿಕರ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ಇಂಥ ಒಂದು ಅತಾರ್ಕಿಕ ಯೋಜನೆಯನ್ನ ಮಾಡಬಾರ್ದು.
ನಾವು ಇದು ನಮ್ದೇ ಅಂತ ಹೇಳ್ಕೊಂಡು ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ನಮ್ಮ ರೈತರಿಗೆ ಇದರ ಅರಿವನ್ನು ಮೂಡಿಸುವಂತ ಕೆಲಸವನ್ನ ಅಡಿಕೆ ಬೆಳೆಗಾರ ಸಂಘ ಮಾಡ್ತದೆ.
ಇದಕ್ಕೆ ಪರ್ಯಾಯ ಮಾರ್ಗಗಳಿದೆ. ಪರ್ಯಾಯ ಮಾರ್ಗ ಇಲ್ಲದೆ ಹೋದ್ರೂ ಒಂದು ಯೋಚನೆ ಮಾಡ್ಬೋದಿತ್ತು. ಪರ್ಯಾಯ ಮಾರ್ಗಗಳು, ಸಮರ್ಥವಾದ ಪರ್ಯಾಯ ಮಾರ್ಗಗಳು ಈ ಯೋಜನೆಗಿದೆ.
ನಮ್ಮ ಇದರ ಪರಿಣಾಮ ರೈತರ ಮೇಲೆ ಆಗೋದು ಬೇಡ. ಇಲ್ಲಿಯ ಸಾಗರ ಮತ್ತು ಹೊಸನಗರ ಭಾಗದ ರೈತರು ಬದುಕುವಂತ ವ್ಯವಸ್ಥೆಯ ಮೇಲೆ ದೊಡ್ಡ ಪರಿಣಾಮ ಉಂಟಾಗ್ತದೆ.
ಅವುಗಳನ್ನ ಅಂದ್ರೆ ಉದಾಹರಣೆಗೆ ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅನ್ನೋದು ಈಗ ಬಹಳ ವೇಗವಾಗಿ ಮುನ್ನೆಲೆಗೆ ಬರ್ತಾ ಇದೆ. ಈ ಯೋಜನೆಗೆ ಅದು ಸಮರ್ಥವಾಗಿ ಪರ್ಯಾಯ ಯೋಜನೆ ಆಗ್ತದೆ.
ಯಾವುದೇ ರೀತಿಯಲ್ಲಿ ನಾವೆಲ್ಲ ಪ್ರತಿಭಟನೆಗೆ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾ ಅವಕಾಶ ಕೊಡೋದಕ್ಕೆ ನಾನು ಮಾತು ಮುಗಿಸ್ತೀನಿ.
ಅದನ್ನೆಲ್ಲ ಅವರು ಯೋಚನೆ ಮಾಡಿ ಈ ಕಾಡನ್ನ ಮುಳುಗಿಸ್ತಕ್ಕಂಥ, ನಾಡನ್ನ ಹಾಳು ಮಾಡ್ತಕ್ಕಂಥ, ನದಿಯನ್ನ ತಕ್ಕಂಥ
ಧನ್ಯವಾದಗಳು.
ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ವಾಸಂ ರಾಮಚಂದ್ರ ಭಟ್ರು ಹಾಗೂ ಅವರ ಪದಾಧಿಕಾರಿಗಳ ತಂಡಕ್ಕೆ
ಬೆಸ್ತರನ್ನ ನಿರ್ಗತಿಕರನ್ನಾಗಿ ಮಾಡ್ತಕ್ಕಂಥ, ರೈತರನ್ನ ಬೀದಿಗೆ ತರ್ತಕ್ಕಂಥ ಈ ಮನೆಹಾಳು ಯೋಜನೆಯನ್ನ ಸರ್ಕಾರ ತಕ್ಷಣದಲ್ಲಿ ಹಿಂಪಡಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಈ ಸಭೆಯನ್ನ ಉದ್ದೇಶಿಸಿ.
ಸರ್ಕಾರಕ್ಕೆ ಈ ಮಾಧ್ಯಮ ಮುಖಾಂತರ ನಾವು ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇ, ಈ ಯೋಜನೆಯನ್ನ ಯಾವುದೇ ಕಾರಣಕ್ಕೆ ಜಾರಿ ಮಾಡುವಂತಿಲ್ಲ. ಈ ಯೋಜನೆ ಜೊತೆಗೆ ಪಶ್ಚಿಮ ಘಟ್ಟದಲ್ಲಿ ಬರ್ತಕ್ಕಂಥ ಯಾವುದೇ ಅನಾಹುತಕಾರಿ, ಪರಿಸರ ವಿನಾಶಕಾರಿಯಾಗಿರ್ತಕ್ಕಂಥ ಯೋಜನೆ, ಜನಜೀವನವನ್ನು ಹಾಳು ಮಾಡ್ತಕ್ಕಂಥ ಯಾವ ಯೋಜನೆ ಬಂದರೂ ಸಹ ಅದನ್ನು ಖಂಡಿತವಾಗಿ ವಿರೋಧಿಸ್ತೇವೆ. ಇದನ್ನು ಯಾವುದನ್ನು ಸಹ ಮಾಡುವುದನ್ನು ನಿಲ್ಲಿಸಿ, ಯೋಚನೆ ಮಾಡಿ, ಚಿಂತನೆ ಮಾಡಿ, ಚರ್ಚೆ ಮಾಡಿ, ಆ ನಂತರ ತೀರ್ಮಾನಕ್ಕೆ ಬನ್ನಿ. ಅದನ್ನು ಹೊರತುಪಡಿಸಿ ಏಕಾಏಕಿ ಮಾಡ್ತಕ್ಕಂಥ ಇಂತಹ ಎಲ್ಲ ಯೋಜನೆಗಳನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೇವೆ. ಯಾವುದನ್ನೂ ಸಹ ನಡೆಯಲಿಕ್ಕೆ ಬಿಡೋದಿಲ್ಲ.
ಮುಳುಗಡೆ ಸಂತ್ರಸ್ತರು ನಮಗೇನು ತೀರ್ಮಾನ ಆಗಿತ್ತು 65 ವರ್ಷದಿಂದ, ಅದನ್ನು ಕೊಡಿ ಅಂತ, ಭೂಮಿ ಕೊಡ್ರಿ ಅಂತ ಕೇಳಿದ್ರೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಅರ್ಜಿ ಹಾಕ್ರಿ ಅಂತ ಹೇಳಿ ರಾಜ್ಯ ಸರ್ಕಾರ ಕೇಳುತ್ತೆ.
ಅದು ಡೈರೆಕ್ಟ್ ಆಗಿ ಎಫೆಕ್ಟ್ ಆಗ್ತಾ ಇದೆ. ನಾವು ಭವಿಷ್ಯದ ಮಕ್ಕಳಿಗೆ ಏನ್ ಇಡಬೇಕು ಅಂತೇಳಿ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅನೇಕ ಕಾಯಿಲೆಗಳು ಈಗಾಗಲೇ ನಮ್ಮನ್ನ ಕಾಡ್ತಾ ಇದ್ದಾವೆ. ಹಾಗೆ ಹವಾಮಾನದಲ್ಲಿ ಯಾವ ರೀತಿ ವೈಪರೀತ್ಯ ಆಗ್ತಾ ಇದೆ ಅಂತ ಹೇಳಿ, ಕಾಲ ಕಾಲಕ್ಕೆ ಬರ್ಬೇಕಾಗಿದ್ದು ಮಳೆ ಯಾವ ಕಾಲದಲ್ಲೂ ಬರುತ್ತೆ, ಎಲ್ಲಾ ಕಾಲದಲ್ಲೂ ಬರೋಂಗಾಗಿದೆ.
ಆದರೆ ಇವತ್ತು ಶರಾವತಿ ಪಂಪ್ ಸ್ಟೋರೇಜ್ ಹೆಸರಿನಲ್ಲಿ ಇವತ್ತು 12,000 ಮರಗಳನ್ನು ಅಧಿಕೃತವಾಗಿ ಕಡಿಯೋದಕ್ಕೆ ಇವತ್ತು ಕೇಂದ್ರದ ವನ್ಯಜೀವಿ ಮಂಡಳಿ ಅರಣ್ಯ ಸಚಿವ ಭೂಪೇಂದ್ರ ಸಿಂಗ್ ಯಾದವ್ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಕಮಿಟಿ ಒಪ್ಪಿಗೆ ಕೊಟ್ಟಿದೆ.
ಒಂದೊಂದು ವರ್ಷ ಚಳಿಗಾಲದಲ್ಲಿ ಚಳಿನೇ ಇಲ್ಲದೆ, ಚಳಿಗಾಲ 4 ತಿಂಗಳು ಚಳಿ 4 ತಿಂಗಳು ಇದ್ದಾವೆ. ಹಾಗಾಗಿ ಹವಾಮಾನದಲ್ಲಿ ಅನೇಕ ಬದಲಾವಣೆಗಳು ಕೂಡ ಈ ನಮ್ಮ ಪಶ್ಚಿಮ ಘಟ್ಟದ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ಅತ್ಯಾಚಾರದಿಂದ ಖಂಡಿತವಾಗಿ ಇಲ್ಲೇ ಅಲ್ಲ, ಪ್ರಪಂಚದಾದ್ಯಂತ ಹವಾಮಾನದಲ್ಲಿ ಬದಲಾವಣೆ ಆಗ್ತದೆ.
ರಾಜ್ಯ ಸರ್ಕಾರದ ವಿದ್ಯುತ್ ಸಚಿವರು ಖಾಸಗಿಯಾಗಿ 3-4 ತಿಂಗಳಿಂದ ಅಲ್ಲಿ ಬಂದು ಎಲ್ಲ ರಹಸ್ಯವಾಗಿ ಚರ್ಚೆ ಮಾಡ್ತಾರೆ, ಟೆಂಡರ್ ಆಗಿದೆ ಅಂತಾರೆ, ಆಗಲೇ ಮರಕ್ಕೆ ನಂಬರ್ ಹಾಕಕ್ ಮಾಡಿದೀವಿ ಅಂತಾರೆ. ಇದು ದೇಶದ್ರೋಹದ ಕೆಲಸ.
ಅದನ್ನೆಲ್ಲ ನಮ್ಮ ತಜ್ಞರು ಇಷ್ಟೊತ್ತು ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ.
ಇವತ್ತು ದೇಶದ್ರೋಹದ ಕೆಲಸ.
ನಾನು ಜಾಸ್ತಿ ಹೇಳೋದಿಲ್ಲ.
ಇವತ್ತು ಪರಿಸರನ ನಾಶ ಮಾಡೋ ಕೆಲಸಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಕೊಡ್ತದೆ, ಆದ್ರೆ ರಾಜ್ಯ ಸರ್ಕಾರನೂ ಅದನ್ನು ಬೆಂಬಲ ಮಾಡುತ್ತೆ.
ನಮ್ಮನ್ನು ಯಾರೂ ಕೂಡ ಯಾವ ಅಂಶಕ್ಕೂ ಬಲಿಯಾಗೋದಿಲ್ಲ. ನಿಮ್ಗೆ ಅವತ್ತೇ ನಾನು ಮಾತು ಕೊಟ್ಟಾಗೆ ಖಂಡಿತ ನೀವು ಏನು ಎದೆ ಕೊಡ್ತೀವಿ ಅಂದ್ರೆ ನಾವು ಕೂಡ ಈ ಜೀವನ ಕೊಟ್ಟೆವು, ಈ ಭೂಮಿಯನ್ನ ನಾವೆಲ್ಲರೂ ಕೊಡೋದಿಲ್ಲ ಅಂತ ಮಾತನ್ನು
ಆದ್ರೆ ನಮ್ಮ ಮುಳುಗಡೆ ಸಂತ್ರಸ್ತರಿಗೆ ಭೂಮಿ ಕೊಡೋದಕ್ಕೆ ಇವತ್ತು ಕೋರ್ಟಲ್ಲಿ ಹೋಗಿ ಅಂತ ಹೇಳಿ ರೈತರನ್ನ, ದುಡಿಯೋ ವರ್ಗವನ್ನ ಅವಮಾನ ಮಾಡ್ತಾ ಇದ್ದಾರೆ. ಪಂಪ್ ಸ್ಟೋರೇಜ್ ಹೇಗೆ ನೀವು ಅನುಮತಿ ಕೊಡಕ್ಕೆ ಮಾಡಿದಿರಿ, ಅದೇ ರೀತಿ ನೀವು ಮುಳುಗಡೆ ಸಂತ್ರಸ್ತರನ್ನ ಕಾಣಬೇಕಾಗಿತ್ತು.
ಈಗಾಗಲೇ ನೀವು ಹೇಳಿದಾಗೆ ಒಬ್ಬ ಮಂತ್ರಿಯಾಗಿ, ಜವಾಬ್ದಾರಿ ಇರುವ ಮಂತ್ರಿಯಾಗಿ ಯಾವುದೇ ಯೋಜನೆ ಬಂದರೂ ವಿರೋಧ ಮಾಡೋರು ಇದ್ದೇ ಇರ್ತಾರೆ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಇಂಥ ಯೋಜನೆಯನ್ನ ಗಂಭೀರವಾಗಿ, ಇದು ಲೂಟಿ ಹೊಡೆಯೋ ಯೋಜನೆ. ಎಲ್ಲ ರಾಜಕಾರಣಿಗಳು, BJP ಸುಮಾರು 1500 ಕೋಟಿ ಎಲೆಕ್ಷನ್ ಫಂಡ್ ತಗೊಂಡಿದ್ದಾರೆ ಅವ್ರ ಹತ್ರ ಅಂತ ಸುದ್ದಿ ಆಗಿದೆ.
ವಿರೋಧ ಮಾಡೋರು ಕೆಲವರು ಇದ್ದೇ ಇರ್ತಾರೆ, ಕೆಲವರಲ್ಲ, ತುಂಬಾ ಜನ ವಿರೋಧ ಮಾಡ್ತಾ ಇದ್ದಾರೆ. ಇದು ಬೇಕು ಅಂದ್ರೆ ಒಬ್ಬರು ಇಲ್ಲ, ನಿಮ್ಮನ್ನು ಬಿಟ್ಟು.
400 ಕೋಟಿಯನ್ನ Congress ಪಕ್ಷದವ್ರು ತಗೊಂಡಿದ್ದಾರೆ ಅಂತ ಸುದ್ದಿ ಆಗಿದೆ.
ಹಾಗಾಗಿ ಮಾನ ಮರ್ಯಾದೆ ಇದ್ರೆ ಈ ವಿಚಾರದಲ್ಲಿ ಮುಂದುವರಿಬೇಡಿ.
ಈಗ 12,000 ಕೋಟಿ ಯೋಜನೆ ಅಂತ ಹೇಳ್ತಾರೆ.
ನಾನು ಈ ಪದವನ್ನ ಬಳಸೋದಿಲ್ಲ, ಬಳಸಬಾರ್ದಾಗಿತ್ತು, ಕ್ಷಮೆ ಕೇಳಿ, ಬಹಳ ಹಿರಿಯರು.
ಆ 12,000 ಕೋಟಿ ಮೇಲೆ ಈ ರಾಜಕಾರಣಿಗಳಿಗೆ, ಎಲ್ಲಾ ಪಕ್ಷದವರಿಗೆ ಕಣ್ಣ ಹೊರತು ಅಧಿಕಾರಸ್ಥರಿಗೆ ಇವರಿಗೆ ಪರಿಸರನೂ ಬೇಡ, ಜನನೂ ಬೇಡ, ಕಾಡು ಬೇಡ, ಏನೂ ಬೇಡ, ನೋಟ್ ಮಾತ್ರ ಸಾಕು ಇವರಿಗೆ.
ಆದ್ರೆ ಇದು ನೀವು ಈ ರೀತಿ ಪಬ್ಲಿಕ್ ಹಿಯರಿಂಗ್ ಆದ್ಮೇಲೆ ಆಡಿದ ಮಾತಿದೆಯಲ್ಲ, ಪಬ್ಲಿಕ್ ಹಿಯರಿಂಗ್ ಆದ್ಮೇಲೆ ಅವ್ರು ಏನು ನಾವು ಇದನ್ನ ಮಾಡ್ತೀವಿ ಅಂದ್ರೆ ಯಾವ ಕಾರ್ಯಾಚರಣೆ ಬರುತ್ತೆ, ಅದನ್ನು ನಾವು ಪ್ರಶ್ನೆ ಮಾಡ್ತೀವಿ.
ಹಂಗಾಗಿ ಇವರು ಬಣ್ಣ ಬಯಲು ಮಾಡೋದಕ್ಕೆ ಇವರನ್ನ ವಿರುದ್ಧ ಇವತ್ತು ನಮ್ಮ ಸ್ವಾಮೀಜಿಯವರು ಹೇಳಿದ್ರು, ಈಗ ಬಂಗಾರಪ್ಪ ಸ್ವಾಮೀಜಿಗಳು, ಯುವಕರು ಎದ್ರೆ ಇವತ್ತು ನೇಪಾಳ ಮಾದರಿನೇ ಒಂದು ಚಳವಳಿ ಈ ದೇಶದಲ್ಲಿ ಆಗ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಖಂಡಿತ ನಮ್ಮ ಸಾರ್ವಜನಿಕ ಬಂಧುಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ನಾಳೆಯಿಂದಲೂ ನಿರಂತರವಾಗುತ್ತೆ. 15ನೇ ತಾರೀಕು ರಾಜ್ಯದ ಬೇರೆ ಬೇರೆ ಭಾಗದಿಂದಲೂ ಕೂಡ ನಮ್ಮ ರಕ್ಷಣೆಯಾಗಿ ಬರ್ತಾ ಇದ್ದಾರೆ.
ಮತ್ತೆ ಇಂಥ ಯೋಜನೆಗಳನ್ನ ಇವತ್ತು ನಮ್ಮ ಮಲೆನಾಡಿನಲ್ಲಿ ರೈತರು ತೋಟ ಕಡಿಯೋದು, ಪ್ರತಿಯೊಬ್ಬ ರಾಜ್ಯ ಸರ್ಕಾರ ಹೇಳಿದೆ 3 ಎಕರೆ ಒಳಗಿರೋರಿಗೆ ಯಾವುದೇ ರೀತಿ ನೋಟಿಸ್ ಕೊಡಬೇಡ್ರಿ, ಅವ್ರನ್ನ ಒಕ್ಲೆಬ್ಸಕ್ ಹೋಗ್ಬೇಡ್ರಿ, 2015ರ ಹಿಂದಿಂದಕ್ಕೆ ಮುಟ್ಟಕ್ ಹೋಗ್ಬೇಡಿ, ನಂತರ ಒತ್ತುವರಿ ಆದ್ರೆ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂದ್ರೆ ಅರ್ಧ ಎಕರೆ 1 ಎಕರೆ ಇರೋರಿಗೆ ಇವತ್ತು ನೋಟಿಸ್ ಕೊಟ್ಟು ಅವ್ರ
ದಯವಿಟ್ಟು ಇದು ನಿಮ್ಮ ಹೋರಾಟ. ಇಲ್ಲಿ ಯಾವ ಬಾಗಿಲುಗಳನ್ನ ಇಟ್ಟಿಲ್ಲ, ಯಾವ ಗೋಡೆ ಕಟ್ಟಿಲ್ಲ, ವೇದಿಕೆ ಅಷ್ಟೇ ಮಾಡಿದ್ವಿ. ಯಾರು ಬೇಕಾದ್ರೂ ಬಂದು ಕೂತು ಇದನ್ನ ವಿರೋಧ ವ್ಯಕ್ತಪಡಿಸಬಹುದು. ಅನೇಕರ ನಾವು ಬಂದಿದ್ದಕ್ಕೆ ಸಂತೋಷ, ಯಾರನ್ನೂ ಆಹ್ವಾನ ಮಾಡಲಿಲ್ಲ ಪ್ರತ್ಯೇಕವಾಗಿ. ಹಾಗಾಗಿ ರೈತ ಸಂಘದ ಹೋರಾಟ, ಸ್ವಾಮೀಜಿಗಳು
ಸ್ವಾಮೀಜಿಗಳು ಆರಂಭ ಮಾಡಿದ್ರು.
ತೋಟ ಕಡಿಯೋದು. ಆಮೇಲೆ ಯಾವನೋ ಮಹಾರಾಜ ಬ್ರಿಟಿಷರು ಆರ್ಡರ್ ಮಾಡಿದ್ರಂತೆ, 2.5 ಲಕ್ಷ ಎಕರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಫಾರೆಸ್ಟ್ ಅಂತ ಮಾಡಿದ್ರಂತೆ 130 ವರ್ಷದಿಂದ.
ನನಗೂ ಅನಿಸ್ತು, ಅವಾಗ ಸಂಜೆ ನನಗೂ ಆಯ್ತು, ನಾವು ಕೂಡ ಕೂತಿದ್ವಿ. ಹಾಗೆ 6 ದಿವಸದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಎಡಭಾಗದಲ್ಲಿ ನೋಡಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಅವರು ಸಹಿಯನ್ನ ಪೂರ್ತಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ಇವತ್ತು ಅರಣ್ಯ ಇಲಾಖೆಯವರು AC ಮೂಲಕ ಇವತ್ತು ನೋಟಿಸ್ ಕೊಡ್ತಾರೆ.
15ನೇ ತಾರೀಕೊಳಗೆ ಈ ಇಡೀ ರೋಡ್ ತುಂಬಾ ಬ್ಯಾನರ್ಗಳು ತುಂಬಾ ಸಹಿಯನ್ನ ಹಾಕಿ ನೇತಾಕ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ದೇವರಾಜ ಅರಸು ಕಾಲದಲ್ಲಿ, ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ, ಬಂಗಾರಪ್ಪನವ್ರ ಕಾಲದಲ್ಲಿ ಕೊಟ್ಟ ಹಕ್ಕುಪತ್ರನ ವಜಾ ಮಾಡೋದಕ್ಕೆ 35,000 ನೋಟಿಸ್ ಕೊಡೋದಕ್ಕೆ ಈಗ ಪ್ರಾರಂಭ ಮಾಡಿದ್ದಾರೆ.
ಖಂಡಿತ ಹೋಗ್ತಕ್ಕಂಥ ಹೆಣ್ಣು ಯುವಕರು ನಿಜವಾಗ್ಲೂ ಯುವಜನತೆ ಎಚ್ಚರ ಆಗಿದ್ದಾರೆ.
ನಮ್ಮ ಅಭಿಪ್ರಾಯ ಅಂತ ಅಂದರೆ, ಈ ಒಂದು ಯೋಜನೆಯಿಂದ ತುಂಬ ಅರಣ್ಯ ನಾಶ ಆಗುತ್ತೆ. ತುಂಬ ಅಂದರೆ ಈಗ ಆಲ್ರೆಡಿ ಈಗ ಮುಳುಗಡೆ ಆಗಿ ಸುಮಾರು ಲೈನ್ಗಳು ಆಗಿದ್ದಾವೆ. ಆಲ್ರೆಡಿ ಈಗ ಎಷ್ಟು 5-6 ಲೈನ್ ಹೋಗಿದೆ ಈಗ ಸಾಗರದ ಮೇಲೆ. ಈಗ ಆಲ್ರೆಡಿ ಭಾಳ ಜನಗಳು ಸಾಕಷ್ಟು ಅನುಭವಿಸಿ ಈಗೆಲ್ಲ ಮುಳುಗಡೆ ಆಗಿ ಜಮೀನೆಲ್ಲ ಕಳ್ಕೊಂಡು ಇದಾಗಿದ್ದಾರೆ. ಈಗ ಮತ್ತೆ ಶರಾವತಿ ಪಂಪ್ ಸ್ಟೋರೇಜ್ ಅಂತ ಹೇಳಿ ಮತ್ತೊಂದು ಕಾಮಗಾರಿಯನ್ನು ಇವರು ಕೈಗೆತ್ತಿಕೊಂಡಿದ್ದಾರೆ. ಈ ಯೋಜನೆಯಿಂದ ಈ ಸಾಗರ ಜನತೆಗಾಗಲಿ ಅಥವಾ ರೈತರಿಗಾಗಲಿ ಇದರಿಂದ ತುಂಬ ಒಂದು ಹೊಡೆತ ಬೀಳುತ್ತಂತಲೇ ಹೇಳ್ಬೋದು. ಈ ಯೋಜನೆಯನ್ನು ಈ ಸರ್ಕಾರ ಈ ಯೋಜನೆಯನ್ನು ಕೈ ಬಿಡಬೇಕಾಗಿ ಈ ರೈತರ ಪರವಾಗಿ ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ಸ್ವಾಭಿಮಾನ ಬಣದ ಪರವಾಗಿ ಅವರ ಬೆಂಬಲಕ್ಕೆ ನಿಂತು ನಾವು ಈ ಹೋರಾಟದಲ್ಲಿ ಬೆಂಬಲವಾಗಿ ನಿಂತು ಈ ಹೋರಾಟಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ಈ ಕಾಮಗಾರಿ ಅಥವಾ ಈ ಯೋಜನೆಯನ್ನು ಕೈ ಬಿಡಬೇಕಾಗಿ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.